Hi friends, welcome back to my channel Lakshmi tailoring ಬ್ಲಾಗ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಯಾವ ಥರ ಬ್ಲೌಸ್ ಮೇಲೆ ಮಾಪಿಗಳ ಅಂದರೆ ಮೆಜರ್ಮೆಂಟನ್ನು ತೊಗೋತೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ ನೋಡಿ. ಸೊ ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಇದು ನೋಡಿ ಬ್ಯೂಟಿಫುಲ್ ಆಗಿರೋ ಸ್ಯಾರಿ ಬಂದೈತೆ, ಮತ್ತು ಇದ್ರ ಮ್ಯಾಗಿನ ಬ್ಲೌಸ್ ನೋಡಿ ಎಷ್ಟು ಚೆನ್ನಾಗೈತೆ ಅಂತ. ಬ್ಲೌಸ್ ಕೂಡ ತುಂಬಾ ಚೆನ್ನಾಗಿದೆ, ವರ್ಕಿನ ಬ್ಲೌಸು. ಸೊ ಇದು ನನಗೆ ಸ್ಟಿಚ್ ಮಾಡೋಕ್ಕೆ ಅಂತ ಬಂದಿರೋದು. ಹಾಗಾಗಿ ನಾನು ಯಾವ ಥರ measurement ತೊಗೋತೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಇದು ಬಂದುಬಿಟ್ಟು katori blouse. ಇದ್ರ measurement ಬಂದುಬಿಟ್ಟು ಅಂದರೆ 34 ಇದೆ ಸುತ್ತಳತೆಯ katori blouse ನೋಡಿ. ನಾನು ಯಾವ ರೀತಿ ತೊಗೋತೀನಿ ಅನ್ನೋದನ್ನು ನೋಡಿ ಫ್ರೆಂಡ್ಸ್. ಇವಾಗ ಫಸ್ಟಿಗೆ ನಾವು ಹುಕ್ಸನ್ನು ಹಾಕಬೇಕು. ಎಲ್ಲನೂ ಓಪನ್ ಇರುತ್ತಲ್ವ, ಅದನ್ನು ಕ್ಲೋಸ್ ಮಾಡ್ಕೋಬೇಕು ನೋಡಿ. ಈ ಥರ ಬ್ಲೌಸ್ ಎಲ್ಲ ಈ ಥರ ಕ್ಲೋಸ್ ಇರಬೇಕು ಹಾಕ್ಕೊಂಡಿರೋ ಥರ. ಸೊ ಇವಾಗ ನಾನು ಫಸ್ಟಿಗೆ ಪೂರ್ಣ ಉದ್ದ ಎಷ್ಟು ತೊಗೋಬೇಕು ಅನ್ನೋದನ್ನು ಇಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಶೋಲ್ಡರ್ ಪಟ್ಟಿ ಏನಿದೆ ಅಲ್ಲಿಂದ ನಾವು ಸೊಂಟದ ಸುತ್ತಳತೆವರೆಗೂ ಎಷ್ಟಿದೆ ನೋಡಿಬಿಟ್ಟು ಅದರಲ್ಲಿ 1 ಇಂಚನ್ನು ಆ್ಯಡ್ ಮಾಡಬೇಕು. ಮತ್ತು ಇದು ಲೈನಿಂಗ್ ಬಟ್ಟೆ ಮೇಲೆ ಅಷ್ಟೇ ಅನ್ವಯ ಆಗೋದು, ಲೈನಿಂಗ್ ಹಚ್ಬಿಟ್ಟು ಹೊಲಿತೀವಲ್ವ ಆ ಥರ ಇದ್ದರೆ ಮಾತ್ರ ಅಷ್ಟೇ ಅನ್ವಯ ಆಗುತ್ತೆ, ಇಲ್ಲಾಂದರೆ ಇಲ್ಲ. ಹಾಗೆ ನಾವು ಆರ್ಮೋಲ್ ಕೂಡ ಎಷ್ಟೈತೆ ಅಂತ ನೋಡ್ಕೋತಾ ಇದ್ದೀನಿ, ಯಾಕಂದರೆ ಓಪನ್ ಮಾಡಿಬಿಟ್ಟು ನೋಡೋಕ್ಕಾಗಲ್ಲಲ್ವ, ಮತ್ತೆ ತಿರ್ಗಾ ನಾವು ಹುಕ್ಸನ್ನು ಹಾಕಬೇಕಾಗತ್ತೆ. ಹಾಗಾಗಿ ಇವಾಗ ಯಾವ್ಯಾವ measurement ಬೇಕಾಗತ್ತಲ್ವ ಅದನ್ನು ನಾನು ಇವಾಗ ತೊಗೋತಾ ಇದ್ದೀನಿ. ಸೊ ಫಸ್ಟಿಗೆ ನಾನು ಇದು 12.5 ಬಂದುಬಿಟ್ಟಿತ್ತು, ಅದರಲ್ಲಿ ನಾನು 1 ಇಂಚನ್ನು ಆ್ಯಡ್ ಮಾಡಿಬಿಟ್ಟು 13.5 ನಾನು ಎದೆಯ ಬ್ಲೌಸಿನ ಉದ್ದ ತೊಗೊಂಡಿದ್ದೀನಿ. ಆರ್ಮೋಲ್ ಬಂದುಬಿಟ್ಟು ನನಗೆ ಕನ್ಫ್ಯೂಷನ್ ಆಯಿತು, ಮತ್ತು ನಾನು ತಿರ್ಗಾ ಮಾರ್ಕಿಂಗನ್ನು ಮಾಡಿಬಿಟ್ಟು ತೊಗೋತಾ ಇದ್ದೀನಿ ನೋಡಿ. 7.5 ಬಂತು. ಸೊ ಆರ್ಮೋಲ್ ತೊಗೋದು ತುಂಬಾ ಇಂಪಾರ್ಟೆಂಟ್ ನೋಡಿ, ಯಾಕಂದರೆ ಬ್ಲೌಸು ಅದ್ರ ಮೇಲೆ ಇರುತ್ತೆ. ಅಂದರೆ ಕೈ ಭಾಗದಲ್ಲಿ ಏನಿದೆ ಅಲ್ಲಿ ನಮಗೆ ವೇರಿಯೇಷನ್ ಬರಲ್ಲ. ಸೊ ಹಾಗಾಗಿ ಆರ್ಮೋಲ್ ಇರೋದು ತುಂಬಾ ಮುಖ್ಯ ಆಗುತ್ತೆ ನೋಡಿ ಫ್ರೆಂಡ್ಸ್. ಇವಾಗ ಹಿಂಭಾಗದ ಕೊರಳು ತೊಗೊಂಡಿದ್ದೀನಿ, 10 ಇಂಚ್ ಇದೆ. ಮುಂಭಾಗದ ಕೊರಳು ಇವಾಗ ತೊಗೋತೀನಿ. ಫಸ್ಟಿಗೆ ನಾವು ಸೊಂಟದ ಸುತ್ತಳತೆನ ಅಳೆಯೋಣ ಬನ್ನಿ. ಈ ಥರ ನೋಡಿ, ಸೊಂಟದ ಸುತ್ತಳತೆ ಎಷ್ಟು ಬಂತಂತ ನೋಡಿ. ಸೊಂಟದ ಸುತ್ತಳತೆ ಬಂದುಬಿಟ್ಟು 17.5 ಬಂದೈತೆ. ಅದರದ್ದು 28 ಇಂಚದ ಸೊಂಟದ ಸುತ್ತಳತೆ ಬರುತ್ತೆ. ಅದರ ಅರ್ಧ ಭಾಗ ಅಂದರೆ 7 ಇಂಚಿಗೆ ನಾನು ಒಂದು ಪಾಯಿಂಟನ್ನು ಕೊಡ್ತೀನಿ ಅಲ್ಲಿಗೆ. ಅದರಲ್ಲಿ ಏನೂ ಜಾಸ್ತಿ ತಗೋ ನೆಸೆಸಿಟಿ ಇಲ್ಲ. ಇವಾಗ ನಾನು ಮುಂಭಾಗದ ಕೊರಳನ್ನು ಯಾವ ರೀತಿ ಅಳಿತೀನಿ, ಫಸ್ಟಿಗೆ ಶೋಲ್ಡರ್ ಅಳೆಯೋಣ. ಪೂರ್ಣ ಶೋಲ್ಡರು 9.5 ಇದೆ ನೋಡಿ, ಪೂರ್ತಿ ಶೋಲ್ಡರು 9.5 ಇದೆ. ಸೊ ಎಷ್ಟಿದೆನೋ ಅಷ್ಟೇ ತಗೋಬೇಕು.
ಪೇಪರ್ ಮೇಲೆ ಹಾಕುವಾಗ ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಂಡ್ಬಿಟ್ಟು ಹಾಕಬೇಕಾಗತ್ತೆ. ಇವಾಗ ಎಕ್ಸ್ಟ್ರಾ ತೊಗೋದು ಇದು ಇಲ್ಲ. ಸೊ 9.5 ಇದೆ, 10 ಇಂಚಿಗೆ ಒಂದು ಮಾರ್ಕ್ ಹಾಕೊಳ್ಳೋಣ. ಇವಾಗ ನಾನು ಆ್ಯಸ್ ಇಟಿಗೆ ಹೆಂಗಿದೆ ಹಂಗೆ ಬರಿತಾ ಇದ್ದೀನಿ. ಅದರಲ್ಲಿ ಅರ್ಧ ಇಂಚು ಆನಂತರ ಕೂಡಿಸ್ಕೋತೀನಿ. ಇವಾಗ ಶೋಲ್ಡರ್ ಪಟ್ಟಿ ಎಷ್ಟಿದೆ ನೋಡಿ. ಶೋಲ್ಡರ್ ಪಟ್ಟಿ ಬಂದುಬಿಟ್ಟು 2.5 ಇದೆ. ಅದರಲ್ಲಿ ಅರ್ಧ ಇಂಚು ಕೂಡಿಸಿದಾಗ ಅದು 3 ಇಂಚ್ ಆಗುತ್ತೆ ನೋಡಿ. ಶೋಲ್ಡರ್ ಪಟ್ಟಿ ಕೂಡ ತುಂಬಾ ಮುಖ್ಯ ಇದರಲ್ಲಿ. ಮತ್ತು ಮುಂಭಾಗದ ಕೊರಳು ನೋಡಿ 5.5 ಬರ್ತಾ ಇದೆ. ಅದರಲ್ಲಿ ನಾನು ಅರ್ಧ ಇಂಚನ್ನು ಆ್ಯಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈ ಥರ ಅರ್ಧ ಇಂಚಿಗೆ ಒಂದು ಮಾರ್ಕು ಹಾಕಿದ್ದೀನಿ ನೋಡಿ. 5.5 ಪ್ಲಸ್ ಅರ್ಧ ಇಂಚು ಎಲ್ಲ ಕೂಡಿಸಿ ನಾನು 6 ಇಂಚಿಗೆ ಒಂದು ಪಾಯಿಂಟನ್ನು ಕೊಟ್ಟಿದ್ದೀನಿ. 6 ಇಂಚ್ ಅಂತ ಬರ್ದಿದ್ದೀನಿ ನೋಡಿ ಅಲ್ಲಿ. ಇವಾಗ ಏನಪ್ಪ ಉಳೀತು ಅಂದರೆ ಕೈ ತೋಳಿನ ಉದ್ದ ಎಷ್ಟಿದೆ ನೋಡೋಣ ಬನ್ನಿ. ಕೈ ತೋಳಿನ ಉದ್ದ ಬಂದುಬಿಟ್ಟು 4 ಇಂಚಿದೆ ನೋಡಿ. ಅದರಲ್ಲಿ ಅರ್ಧ ಇಂಚ್ ಎಕ್ಸ್ಟ್ರಾ ಮಾಡಿಬಿಟ್ಟು 4.5 ತೊಗೋತಾ ಇದ್ದೀನಿ. ವಿದೌಟ್ ಲೈನಿಂಗ್ ಮೇಲೆ ಬೇರೆ ಬೇರೆ measurement ಅನ್ವಯ ಆಗುತ್ತೆ. ಈ ಲೈನಿಂಗ್ ಬಟ್ಟೆ ಮೇಲೆ ಬೇರೆ ಬೇರೆ ಅಂದರೆ ಈ ಥರ measurement ಅನ್ವಯ ಆಗುತ್ತೆ. ಸೊ ಕನ್ಫ್ಯೂಸ್ ಮಾಡ್ಕೊಂಡ್ಬಿಟ್ಟು ಇದೇ ತೊಗೋತಾ ಇದ್ದೀನಿ ಅಂತ ಈ ಥರ ತೊಗೋಬೇಡಿ. ಯಾಕಂದರೆ ಲೈನಿಂಗ್ ಇಲ್ಲದ ಬಟ್ಟೆ ಹೊಲಿತೀವಲ್ವ ನಾವು ಸಿಂಗಲ್ ಪೀಸು, ಅದ್ರ ಮೇಲೆ ನಮಗೆ ತುಂಬಾ ಅಂದರೆ ಜಾಸ್ತಿ ಮಾರ್ಕೆಲ್ಲ ಪಾಯಿಂಟ್ಸ್ ಎಲ್ಲ ಜಾಸ್ತಿ ತೊಗೋಬೇಕಾಗುತ್ತೆ. ಇದು ಲೈನಿಂಗ್ ಬಟ್ಟೆ ಇರೋದ್ರಿಂದ ಪಾಯಿಂಟ್ಸ್ ಎಲ್ಲ ಕಡಿಮೆ ಬರುತ್ತೆ ನೋಡಿ. ಕೈ ತೋಳಿನ ಸುತ್ತ ಅಂದರೆ ಕೈ ತೋಳಿನ ಸುತ್ತಳತೆ ಇರುತ್ತಲ್ಲ, ಅದು ಬಂದುಬಿಟ್ಟು 6.5, ಸಾರಿ 6 ಇಂಚಿದೆ. ಮತ್ತು ಎದೆಯ ಸುತ್ತಳತೆ ಬಂದುಬಿಟ್ಟು ಇಲ್ಲಿ ನೋಡಿ, ಎದೆ ಸುತ್ತಳತೆ ಬಂದುಬಿಟ್ಟು ಅದು 34 ಇದೆ, 8.5 ಬರ್ದಿದ್ದೀನಿ. ಸೊ ಎಲ್ಲ measurement ನೋಡ್ಕೊಳ್ಳಿ ಒಂದು ಸಲ ನಾನು ಹೆಂಗೆ ಬರ್ದಿದ್ದೀನಿ ಅಂತ. ಇದೇ ಥರ ವೀಡಿಯೋಗಾಗಿ ನನ್ನ ಚಾನಲ್ನ ವಿಸಿಟ್ ಕೊಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ, ಬೆಲ್ ಐಕನ್ನ ಒತ್ತಿ. ಸಾರಿ ಹೆಂಗಿದೆ ನೋಡಿ. ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. Bye bye friends.